ಇಟ್ಬಿಟ್ರೆ ಭಯ ಇರ್ತೈತೆ, ಯಾರು ಇರಲ್ಲ ಅನ್ನೋದೇ ಕಾರಣ.
ಬಸ್ ಸ್ಟ್ಯಾಂಡ್ ಸುತ್ತ ಹಾಕ್ಸ್ಬೇಕು ಸರ್.
ಡೋರಿಂದ ಒಂದು ಸ್ವಲ್ಪ ಬಟ್ ಅದು ಏನು ಇಲ್ಲ ಇಲ್ಲ, ಬಿಗಿ ಅಂದ್ರೂ ಕೂಡ ಈಗ ಇವ್ರು ಹೇಳಿದಾಗೆ ಈಗ ASI ಇದಲ್ವಾ, ಅದನ್ನೊಂಚೂರು ನಮ್ಮ ಸರ್ ಗಮನಕ್ಕೆ ಹೌದು ಗಮನಕ್ಕೆ ತರ್ತೀವಿ
ಡೋರನ್ನು ಒಂದು ಸ್ವಲ್ಪ ಬಿಗಿ ಮಾಡ್ಕೊಂಡು DC ಸರ್ಗೆ ಹೇಳ್ಕೊಂಡು ಅದು ಮಾಡ್ಕೊಂಡು ಮಾಡೋದು.
ಸರ್, ನಾವು ಇಲ್ಲಿ ನಿಮಗೆ ಸೆಕ್ಯೂರಿಟಿ ನೀವು ತಗೊಳೋದಾದ್ರೆ ಇಲ್ಲಿ ಹುಡ್ರನ್ನೇ ಸೆಕ್ಯೂರಿಟಿ ನೀವು ಹಿಂಗೆ ಸುಮ್ಮನೆ ಇದು ಹಾಕಿದ್ವಿ ಅಂತ ಹೇಳಿದ್ರೆ ಅದು ಉಪಯೋಗಕ್ಕೆ ಬರಲ್ಲ.
ಗಮನ ತರ್ತೇವೆ ಇದೆ ಅಂತ. ಹ್ಞೂ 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 ಅಲ್ಲ, ನಮ್ಮ ನಮ್ಮ ಏರಿಯಾ ಸಿಬ್ಬಂದಿ ಇದಲ್ವಾ, ಅದು ದೊಡ್ಡ ದೊಡ್ಡ ವಿಚಾರ ಸರ್.
ನೀವು ಡಿಪಾರ್ಟ್ಮೆಂಟ್ಲಿ ಅವ್ರಿಗೆ ಗನ್ನು ಗಿನ್ನು ಅವ್ರ ಆತ್ಮ ಅವ್ರ ರಕ್ಷಣೆಗೂ ಅವ್ರ ಹತ್ರ ಅಲ್ಲಲ್ಲ ಸೆಕ್ಯೂರಿಟಿ ಇರ್ಬೇಕು.
ಅಲ್ಲ, ಹೋಗಿದೆ ಸರ್, ಅದು DC ಆಫೀಸಿಗೆ ಹೋಗಿದೆ.
ಕಾಡಿನಲ್ಲಿರೋದು ಸರ್ ಈ ದೇವಸ್ಥಾನ.
DC ಆಫೀಸ್ನಲ್ಲಿ ಇದೆ ಸರ್ ಅದು.
ಗನ್ಮನ್ ಬೇಕು ಅಂತ ಕಳಿಸಿದ್ವಿ, ಹೋದ ವರ್ಷನೇ ಹೋಗಿದೆ.
ಈ ದೇವಸ್ಥಾನ ನಾನು ಬಂದಿದ್ದಾನೆ ಊರಿಗೆ ವಾಪಸ್ ಅಂತ.
ಮತ್ತದು ದೊಡ್ಡ ಅನಾಹುತನೇ ಆಗ್ಬೋದು.
ಅಲ್ಲ ಹೌದು, ನಾಳೆ
ಇದು ಗನ್ ಬೇಕು ಅಂತಾನೆ ನಾವು
ಅಂದ್ರೆ
ಪ್ರಾಬ್ಲಮ್ಗಳಾಗ್ಬಿಡುತ್ತೆ.
3 ಸರಿಯಿಂದ
ಸುತ್ತು ಕಾಡಿರೋದ್ರಿಂದ ಕೋಟೆ ಇದೆ, ಮೇಲ್ಗಡೆ ಇರೋದು ನಿಜ.
ಇಂಥ ಸಣ್ಣ ಆಗ್ತಾ ಆಗ್ತಾ
ಅದಕ್ಕೆ ನಿಮ್ಗೆ ಅವಕಾಶ ಟೈಮ್ ಬೇಕು, ಅದನ್ನ ಮಾಡ್ತೀವಿ ಅಂದ್ರೆ ಆಯ್ತು. ಈಗ ನಾಳೆಯಿಂದನೇ ಎರಡು ಜನ ಮಲಗ್ಬೇಕು ಇಲ್ಲಿ.
ಹಾಂ
ಜೊತೆಗೆ ನಿಮ್ಮ ಇಲಾಖೆಯವ್ರು ದಯಮಾಡಿ ಒಬ್ರಿದ್ರು ಸಾಕ್ರಿ, ಏನ್ರಿ ಆರಾಮ್ ಇರ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಸದ್ಯ ವ್ಯವಸ್ಥೆಗೆ ಮಾಡ್ಬೇಕು ಸರ್ ಅಷ್ಟೇ.
ಭಯ ಇರ್ತೈತಿ ಅಂತ. ಈಗ ಮೊದ್ಲೆಲ್ಲ ಏನಿತ್ತು ಗೊತ್ತಾ, ನಿಮ್ಗೆ ಉಳಿಯಕ್ಕೂ ಏನು ಪ್ರಾಬ್ಲಮ್ ಇಲ್ಲ ಅವರಿಗೆ.
IB
ನೀವು ಬೇಕಾದ್ರೆ ಅಲ್ಲಿ ಮೆನ್ ಕಡಿಮೆ ಐತೆ ಅಂತ ರೀಸನ್ ಕೊಡಕ್ ಬರಲ್ಲ. ಇಂಥ ಪ್ರಕರಣ ಆದಾಗ ಎರಡು ಜನ ಇರ್ಬೇಕಾಗ್ತತೆ.
ಬರೋದಿಲ್ಲ.
ಇಲ್ಲ ಸರ್, ನಾವು ಭಾಳ ಸಲ ರಿಕ್ವೆಸ್ಟ್ ಕೊಟ್ವಿ.
ನೀವು ತಾಲೂಕ್ ದಂಡಾಧಿಕಾರಿಗಳಾಗ್ತೀರಿ, ನೀವು ಅದನ್ನ ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ಅವ್ರ ಇಲಾಖೆಗೆ ನಾನು ಚರ್ಚೆ ಮಾಡಿದಾಗ ಮೆನ್ ಕಡಿಮೆ ಐತಿ, SPಗೆ ಹೇಳ್ಬೇಕು, IGಗೆ ಹೇಳ್ಬೇಕು. ಈಗ ನಾವು ಏನಾಗ್ಬಿಡ್ತೈತಿ, ಈ ಪ್ರಕರಣ ಆಯಿತು, ಈಗ ಮಾತಾಡಿದ್ವಿ ನಾವು, ನೀವೆಲ್ಲ ಹೊರಟ್ವಿ, ನಾಳೆ ಮತ್ತೊಂದು ಕೇಸು ಮತ್ತೊಂದು ಇದು, ಹಂಗಂತ ನಾವು ಊರು ಬಂದೋಬಸ್ತ್ ನೋಡೋ ಜವಾಬ್ದಾರಿ ಇರ್ತತಲ್ಲ.
ಈಗ ಸುಮಾರು 4-5 ಕೇಸ್ ಆದ್ವಲ್ಲನ್ರಿ, ಅದು ಇದು ಅಂತ ವೈನ್ ಶಾಪ್ದೊಂದು, ಅದು ಯಾರೋ ಬಾಯಮ್ಮನ ಮನೆಗೆ ಒಂದು, ಇಂಥವೆಲ್ಲ ಆಗ್ತಾನೇ ಇದ್ದಾವೆ,
ಸಣ್ಣ ಸಣ್ಣ ಡೈಲಿ ಹಿಂಗೆ ಬರ್ತಾ ಇದ್ದಾವೆ.
ಹೌದು, ಅಂಗಡಿ,
ಆಗ್ತಾನೇ ಇದ್ದಾವೆ. ಆಮೇಲೆ ಯಾರು ಚರಡೆ ಪರಶುರಾಮನ ಅಂಗಡಿ, ಮೊಬೈಲ್ ಅಂಗಡಿ, ಅವೆಲ್ಲ ಕೂಡ ಇದಕ್ಕೆ ಕಾರಣೀಭೂತರವು.
ಕರಡಿ ಬಸವಮ್ಮ ಅಂಗಡಿ, ಕಾಮಪ್ಪನ ಅಂಗಡಿ.
ಓ, ಇವೆಲ್ಲ ಮಾಡಿದ್ದೀವಿ, ಇನ್ನೇನು ಪ್ರಾಬ್ಲಮ್ ಆಗಲ್ಲ ಇಲ್ಲಿ ಅಂತ. ಅದು ಆಗೋದು ಬೇಡ. ಇದಕ್ಕೇನೀಗ ನಿಮ್ಮ ಮೇಲೆ ಭರವಸೆ ಇಟ್ಟು ನಾವು ಅದನ್ನ ನಾಳೆನೇ ಆ್ಯಕ್ಷನ್ ತಗೊಂಡು ಇದಕ್ಕೆ ಉಳಿಯೋದು.
ನೋಡಿ ಸರ್,
ಜೊತೆಗೆ ಆರಕ್ಷಣೆ ಠಾಣ ಮುಂಜಾನೆ ಯಾರು ಮಾಡ್ಸ ಐದಿರಿ, 2 ಜನ ದಯಮಾಡಿ ಇರಲೇಬೇಕು.
ಭಾಳ ಸರ್ ರಿಕ್ವೆಸ್ಟ್ ಮಾಡಿದ್ವಿ ನಾವು.
ಯಾಕಂದ್ರೆ ನಾವೀಗ ಇಷ್ಟಕ್ಕೆ ಸುಮ್ಮನಾದ್ವಿ ಅಂದ್ರೆ ಈಗ ಅವ್ರು ಏನ್ ಮಾತಾಡ್ತಾ ಇದ್ದಾರೆ, ನಾವು ನಾಳೆ ಸ್ಟ್ರೈಕ್ ಕುಂತ್ಬಿಡೋಣ, ಎಲ್ಲ ಸರಿ ಆಗ್ಬೇಕಿದು ಅಂತ.
ಒಳ್ಳೆ ಹುಣ್ಣಿಮೆ ದಿವಸನೇ ಇವ್ರನ್ನ ಬೇರೆ ಕಡೆಗೆ ಹಾಕ್ತಾರೆ.
ಅವಾಗ ಏನಾಗ್ತತಿ ಅಂತ ಹೇಳಿದ್ರೆ, ನೀವೆಲ್ಲ ನಮ್ಮ ಇಲಾಖೆಯವ್ರು ನಮ್ಮ ತಾಲೂಕು ವೈಸ್ ಇರ್ತೀರಿ, ನಾವು ಮಾಡಕ್ ಬರೋದಿಲ್ಲ. ಈಗ ಜನರು ಹೇಳೋದು ಸತ್ಯನೇ, ನಿಮಗೂ ಅರ್ಥ ಆಗ್ತತಿ, ನಿಮ್ ಪ್ರಾಬ್ಲಮ್ಮು ಅಲ್ಲಿ ಬೇರೆ ಇರೋದು ನಮ್ಗೆ ಅರ್ಥ ಆಗ್ತತಿ.
ಅವ್ರದ್ದು ಇದು ಸರಿ ಇದೆ,
ಹಂಗಂತ ನಾವ್ಯಾರು ಮೈ ಮರ್ಯಾದೆ ಬೇಡ, ಮಾಡೋಣ ಅಂತ ಹೇಳೋದು.
ಸರಿ.